ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ನೋಡಿ ಏನಪ್ಪ ಇಷ್ಟೊಂದು ಚೆನ್ನಾಗಿ ರೆಡಿ ಆಗಿದ್ದಾಳೆ ಅಂತ ನೋಡ್ತಾ ಇದ್ದೀರಾ. ಎಸ್, ಇವತ್ತು ಬಂದು ನನಗೆ ಸ್ಪೆಷಲ್ ಡೇ ಇದೆ. ಏನಪ್ಪ ಸ್ಪೆಷಲ್ ಡೇ ಅಂತ ಅಂದರೆ, ಇವತ್ತು ನಮ್ಮದು 17ನೇ ವರ್ಷದ್ದು ಆ್ಯನಿವರ್ಸರಿ ಇದೆ. ಹಾಗಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸೊ ಎಲ್ಲ ರೆಡಿಯಾಗಿದ್ದೀವಿ. ಹಸ್ಬೆಂಡು ವೆಹಿಕಲ್ನ ತಗೊಬರೋದಕ್ಕೆ ಹೋಗಿದ್ದಾರೆ. ಇವಾಗ ಹೊರಗಡೆ ಹೊರಡಬೇಕು. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾರ್ಯಾರು ಹೋಗ್ತಾ ಇದ್ದೀವಿ ಎಲ್ಲನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಮಿಸ್ ಮಾಡದೆ ಕಂಟಿನ್ಯೂಸ್ ಆಗಿ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋ ಪೂರ್ತಿ ನೋಡಿ. ನಾವು ಎಲ್ಲೆಲ್ಲಿಗೆ ಹೋಗ್ತೀವಿ, ಹೇಗಿರುತ್ತೆ ಇವತ್ತಿನ ದಿನ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಬನ್ನಿ, ಇವಾಗ ಟೈಮ್ ಆಯಿತು, ಹೊರಗಡೆ ಹೋಗ್ತಾ ಇದ್ದೀವಿ, ಹೋಗೋಣ ಆಯಿತಾ? ಓಕೆ ಫ್ಯಾಮ್, ನಾವಿವಾಗ ಆಲ್ರೆಡಿ ಅರ್ಧ ರೋಡಿಗೆ ಬಂದೇ ಬಿಟ್ಟಿದ್ದೀವಿ. ಮಾತಾಡ್ಕೊಂಡು ಅರ್ಧ ದಾರಿಗೆ ಬಂದಿದ್ದು ಗೊತ್ತೇ ಆಗಲಿಲ್ಲ, ಹಂಗಾಗಿ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಾನು, ಹಸ್ಬೆಂಡ್ ಮತ್ತು ನನ್ನ ಮಕ್ಕಳು ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ. ಶ್ರೀರಂಗಪಟ್ಟಣದಲ್ಲಿ ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬರೋಣ ಅಂತ. ಏನು ಮಾತಾಡಲ್ಲ ಕುಶಾಲ್? ಕುಶಾಲ್, ಏನು ಮಾತಾಡಲ್ಲ? ಯಾಕೋ ಮುನಿಸ್ಕೊಬಿಟ್ಟದೆ ನನ್ನ ಬಂಗಾರ. ಆಲ್ರೆಡಿ ಅರ್ಧ ರೋಡಿಗೆ ಬಂದಿದ್ದೀವಿ, ಇನ್ನೊಂದು ಸ್ವಲ್ಪ ದೂರ ಹೋಗ್ಬೇಕಷ್ಟೇ. ಹಾಗೆ ಈಗ ನೀವು ನೋಡ್ತಾ ಇದ್ದೀರಾ, ಇದು ಬಂದು ಶ್ರೀರಂಗಪಟ್ಟಣದ ಹೊಳೆ. ನೋಡ್ತಿದ್ದೀರಲ್ಲ ನೀರು ಎಷ್ಟೊಂದು ಹೊಟ್ಟೋಗಿದೆ ಅಂತ. ಇದೇ ರೀತಿ ಮಳೆ ಕೈ ಕೊಟ್ಟು ಮಳೆ ಬರಲಿಲ್ಲ ಅಂತಂದರೆ ಈಗಿರುವಂಥ ಅಲ್ಪ ಸ್ವಲ್ಪ ನೀರು ಕೂಡ ಇರೋದಿಲ್ಲ. ಹಾಗೆ ನಾವು ದೇವಸ್ಥಾನಕ್ಕೆ ಕೂಡ ರೀಚ್ ಆದ್ವಿ. ಶ್ರೀರಂಗಪಟ್ಟಣ ನಿಮಿಷಾಂಬ ದೇವಸ್ಥಾನ. ಶುಕ್ರವಾರ ಆಗಿರೋದ್ರಿಂದ, ಇವಾಗ ಸಮ್ಮರ್ ಹಾಲಿಡೇ ಕೂಡ ಇರೋದ್ರಿಂದ ತುಂಬ ಅಂದರೆ ತುಂಬ ರಶ್ ಇರ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ. ಹಾಗೆ ಈ ಬಿಸಿಲಿಗೆ ಜನಗಳಿಗೆ ಓಡಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಕೆಳಗಡೆ ಪೂರ್ತಿ ರೋಡ್ ತುಂಬ ಕಾರ್ಪೆಟ್ಗಳು ಕೂಡ ಹಾಕಿದ್ದಾರೆ.
ದೇವಸ್ಥಾನದ ಹತ್ರ ಬರ್ತಿದ್ದಂಗೆನೆ ಕುದುರೆಯವ್ರು ಬಂದವ್ರೆ, ದೇವಸ್ಥಾನದ ತನಕನೇ ಸವಾರಿ ಮಾಡಿ ಬಿಟ್ಕೊಡ್ತೀವಿ ದೇವಸ್ಥಾನದ ತನಕ ಅಂತ. ಇವಾಗ ದರ್ಶನಕ್ಕೆ ಬಂದಿದ್ದೀವಿ, ದರ್ಶನ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ರು ಕೇಳ್ತಲ್ಲ. ದೇವಸ್ಥಾನದ ಹತ್ರನೇ ಬಿಟ್ಕೊಡ್ತೀವಿ, ಪರವಾಗಿಲ್ಲ ಮಕ್ಕಳನ್ನಾದರೂ ಕೂರಿಸಿ ಅಂತ. ಸೊ ಬೇಡ ಬೇಡ, ಆ ಕಡೆಯಿಂದ ಬಂದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬರ್ತಾಯಿದ್ದೀನಿ. ದರ್ಶನಕ್ಕೆ ಹೋಗಬೇಕು. ಆಲ್ರೆಡಿ ಟೈಮ್ ಬಂದು 1 ಗಂಟೆ ಆಗೈತೆ, 2 ಗಂಟೆ ಕ್ಲೋಸ್ ಮಾಡ್ತಾರೆ, ಪೂಜೆಯವರು ಮುಗಿಯುತ್ತೆ. ರಶ್ ಕಡಿಮೆ ಇರುತ್ತೆ, ಇಷ್ಟೊತ್ತು ಆಗೈತಲ್ಲ ಅಂತ ಬಂದ್ರೂ ತುಂಬಾ ರಶ್ ಇದೆ.
ಎಷ್ಟು?
ಹಾಗೆ ನೋಡಿ, ಇದೇನೆ ನಿಮಿಷಾಂಬ ದೇವಸ್ಥಾನ. ಹೊರಗಡೆಯಿಂದ ಅಂತೂ ರಶ್ ಕಾಣಿಸ್ತಾ ಇದ್ರು, ತುಂಬ ಜನ ಇನ್ನೂ ನಿಂತಿದ್ರು. ಒಳಗಡೆ ನೋಡೋಣ ಹೆಂಗಿದೆ ಅಂತ ಅಂದ್ಕೊಂಡ್ವಿ. ಹಾಗೆ ಕಾಲೆಲ್ಲ ತೊಳ್ಕೊಂಡು ತಲೆಗೆ ನೀರು ಪ್ರೋಕ್ಷಣೆ ಮಾಡಿಕೊಂಡು ಹೋಗೋಣ ಅಂತ ಹೇಳಿ ಒಳಗೆ ಇಳಿದ್ರೆ, ಸಮ್ಮರ್ ಹಾಲಿಡೇ ಇರೋದಕ್ಕೂ ಅದಕ್ಕೂ ಕೂಡ ಎಲ್ಲರೂ ಚೆನ್ನಾಗಿ ನೀರಿನಲ್ಲಿ ಆಟ ಆಡ್ತಾಯಿದ್ರು. ನನ್ನ ಮಕ್ಕಳು ನಾನು ಆಡ್ತೀನಿ ಅಮ್ಮ ಅಂದರು. ಪೂಜೆ ಎಲ್ಲ ಮುಗಿಸ್ಕೊಬಂದು ಆಡೋರಂತೆ ಬನ್ರಪ್ಪ ಅಂತೇಳಿ ಪೂಜೆಗೆ ಬಂದ್ವಿ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ದರ್ಶನ ಎಲ್ಲ ಮಾಡಿಕೊಂಡು ಪ್ರಸಾದನ ಕೂಡ ತಗೊಂಡು, ಸೊ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತ ಹೇಳಿ ಕೂತ್ಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡು ಮಾತಾಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಈ ದೇವಸ್ಥಾನದಲ್ಲಿ ಫೋಟೋ ಎಲ್ಲ ತೆಗಿಯೋಂಗಿಲ್ಲ, ಹಂಗಾಗಿ ವೀಡಿಯೋ ಮಾಡ್ಕೊಂಡಿಲ್ಲ ಒಳಗಡೆ.
ಪೂಜೆ ಎಲ್ಲ ಮುಗ್ದಿದೆ. ನನ್ನ ಮಕ್ಕಳು ಒಂದು ಸ್ವಲ್ಪ ಹೊತ್ತಲ್ಲಿ ನೀರಲ್ಲಿ ಆಟ ಆಡ್ತೀನಮ್ಮ ಅಂತ ಅಂದ್ರು. ಹಂಗಾಗಿ ಕಳಿಸ್ಬಿಟ್ಟು ಕೂತಿದ್ದೀವಿ, ಆಟ ಆಡ್ಕೊ ಬರಲಿ, ಬಿಸಿಲಲ್ವಾ, ಸಮ್ಮರ್ ಹಾಲಿಡೇ ಬೇರೆ, ಹಂಗಾಗಿ ಒಂದು ಹಾಫ್ ಆನ್ ಅವರ್ ಆಟ ಆಡ್ಕೊ ಬರಲಿ ಬಿಡಿ ಮಕ್ಕಳು ಅಂತ ಅಂದ್ಬಿಟ್ಟು ಕಳಿಸ್ಕೊಟ್ಟಿದ್ದೀನಿ. ಆಟ ಆಡ್ತಾವ್ರೆ. ನೀರಂತೂ ಫುಲ್ ಹೊಟ್ಟೋಗೈತೆ. ಚಿಕ್ಕ ಮಕ್ಳುಗೆಲ್ಲ ಆಟ ಆಡೋಕೆ ಚೆನ್ನಾಗೈತೆ, ಖುಷಿ ಆಯ್ತೈತೆ ನೋಡ್ತಾ ಇದ್ರೇನೆ. ಜನ ಅಷ್ಟೇನಿಲ್ಲ, ಮಧ್ಯಾಹ್ನ ಆಗೈತಲ್ಲ, ಇನ್ನೇನು ಕ್ಲೋಸಿಂಗ್ ಟೈಮ್ ಅಲ್ವಾ, 2 ಗಂಟೆಗೆ ಕ್ಲೋಸ್ ಮಾಡ್ತಾರಲ್ಲ, ಹಂಗಾಗಿ ಅಷ್ಟೇನು ರಶ್ ಏನು ಅನ್ನಿಸ್ತಾ ಇಲ್ಲ. ಒಳಗಡೆನೂ ಅಷ್ಟೇ ಬೇಗನೆ ದರ್ಶನ ಆಯಿತು, ಚೆನ್ನಾಗಿ ದರ್ಶನ ಆಯಿತು, ನೂಕಾಟ ಇರಲಿಲ್ಲ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಾನು ಎಲ್ಲರೂ ಆಟ ಆಡ್ತಾ ಇರೋದನ್ನ, ಮತ್ತೆ ನನ್ನ ಮಕ್ಕಳು ಆಟ ಆಡ್ತಾ ಇರೋದನ್ನ, ನೀರಿನಲ್ಲಿ ಈಜೊಡಿತಾ ಇರೋದನ್ನ. ಡಿಸ್ಟರ್ಬೆನ್ಸ್ ಇದೆ ಗೊತ್ತಲ್ವಾ, ಹೊರಗಡೆ ಬಂದ್ಮೇಲೆ ಸೌಂಡ್ ಎಲ್ಲ ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಅಕ್ಕಪಕ್ಕ ಏನು ತೊಂದರೆ ಇಲ್ವಲ್ಲ, ಹಂಗಾಗಿ ಇಲ್ಲೇನೆ ವಾಯ್ಸ್ ಕೊಟ್ಕೊಂಡು ಮಾತಾಡ್ತಾ ಇದ್ದೀನಿ ಅಷ್ಟೇ. ನೀವು ಹೋಯ್ತೀರಾ ಆಟ ಆಡಕ್ಕೆ? ಹೋಗಿ ಒಂದೆರಡು ಈಜು ಹೊಡ್ಕೊ ಬನ್ನಿ, ಆನಿವರ್ಸರಿ ಸ್ಪೆಷಲ್ ಇರಲಿ. ಹಾ, ಹೋಯ್ತೀರಾ? ಕೂತ್ಕೊಳ್ಳಿ. ನೀರೇ. ಓ ಬರ್ತೀನಿ, ಹೊಡಿ ಆಡ್ತಾ ಇರಿ, ಇನ್ನೇನು ಮುಗೀತು ಅನ್ನಟ. ನನ್ನ ಮಗ ಆಲೆ ಬಂದವನೆ, ಮಮ್ಮಿ ಬನ್ನಿ ವಿಡಿಯೋ ಮಾಡ್ಕೊಳ್ಳೋರಿ ಅಂತ, ಇದಕ್ಕೆ ವಿಡಿಯೋ ಮಾಡ್ಕೊಳ್ಳೋರಿ ಬನ್ನಿ ಅಂತ ಆಲೆ ಕರಿಯಕ್ಕೆ ಬಂದವನೆ. ಚೆನ್ನಾಗಿ ಅನ್ನಿಸ್ತೈತೆ ಒಟ್ಟು. ಯಾಕಪ್ಪ ಅಂತಂದರೆ ನೋಡ್ತಿರ್ಬೋದು, ಅಷ್ಟೇ ಜನ ಗಜಿಬಿಜಿ ಗಿಲಿಗಿಲಿ ಅಂತ ಏನಿಲ್ಲ. ಸ್ವಲ್ಪ ದೇವಸ್ಥಾನದ ಹತ್ರ ಜನ ಕಾಣಿಸ್ತವ್ರೆ ಅಷ್ಟೇ. ಈ ಕಡೆ ಅಂತೂ ಬಿಸಿಲಿರೋದ್ರಿಂದ ಅಂತೂ ಯಾರೂ ಜನ ಏನು ಅಷ್ಟೇನು ರಶ್ ಅಂತ ಅನ್ನಿಸ್ತಾ ಇಲ್ಲ. ಸೊ ನೋ ಪ್ರಾಬ್ಲಮ್, ಕೂತಿದ್ದು ಹೋಗೋಣ ಒಂದು ಸ್ವಲ್ಪ ಹೊತ್ತು. ಇನ್ನೇನು ಮಾಡಬೇಕು, ಮನೆಗೆ ಹೋಗೋದೇ ಕೆಲಸ ಇದ್ದಿದ್ದೆ ಅಲ್ವಾ. ಒಂದು half an hour time spend ಮಾಡೋದು, ಹೋಗೋದು ಅಷ್ಟೇ. ಇದರಿಂದ ಮುಗಿಸ್ಕೊಂಡು ನೆಕ್ಸ್ಟು ಒಂದು ಪ್ಲೇಸ್ಗೆ ಹೋಗೋದು ಅಂತ ಅಂದ್ಕೊಂಡಿದ್ದೀವಿ. ಒಂದು ವೇನಲ್ಲೇ ಇರೋ ಪ್ಲೇಸಿಗೆ ಹೋಗೋಕ್ಕಾಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ, ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಸ್ಬೆಂಡ್ಗೆ ಹೇಳಿದ್ದೀನಿ, ಒಂದ್ಸರಿ ಹೋಗೋಣ ಅಂತ ಹೇಳವ್ರೆ. ಹಾಂ, ನೋಡೋಣ. ಏನು ತಂದ್ರಿ? ಅಳಸ್ಲೇನು?
20 ರೂಪಾಯಿ ಮೂರಂತೆ ಇಲ್ಲಿ.
ಅವರಿಗೆ ಫೇವ್ರೇಟ್ ಹಳಸ್ಲೇನು. ಅಲ್ಲಿ ಬಜ್ಜಿ ತಗೊಬಂದ್ರಿ, ಘಮ ಘಮ ಅಂತ ಇದೆ. ಬಜ್ಜಿ ತಿನ್ನೋಣ. ಇಷ್ಟಕ್ಕೆ ಎಷ್ಟು ಕೊಟ್ರಿ?
20 ರೂಪಾಯಿ ಮೂರಂತೆ.
ಹಂಗಾದ್ರೆ ಇದಕ್ಕೆ 40 ರೂಪಾಯಿ ಕೊಟ್ರಾ? ಎಷ್ಟೇ ಇಷ್ಟು ಗಾತ್ರ ಐತೆ ಹಳಸ್ಲೇನು.
ಚೆನ್ನಾಗಿಲ್ಲ.
20 ರೂಪಾಯಿಗೆ ಮೂರಂತೆ. ಟೇಸ್ಟ್ ಏನು ಅಷ್ಟು ಅನ್ನಿಸ್ತವೆ. ಏನಕ್ಕೆ ತಗೊಬರಕ್ ಹೋದ್ರಿ?
ಹೋಯ್ತೀನಿ, ಆಲೆ ಬಂದಿದ್ದ ವಿಡಿಯೋ ಮಾಡ್ಕೊಳ್ಳೋರಿ ಬನ್ನಿ ಮಮ್ಮಿ ಅಂತ. ಒಂಚೂರು ವಿಡಿಯೋ ಅಂತ ಮಾಡ್ಕೊತೀನಿ.
ಹೊಡಿಲಿ 10 ನಿಮಿಷ ಮೇಲೆ ಹೋಗಿ ಕರ್ಕೊಂಡು.
ನಾನೊಂದೆರಡು ರೀಲ್ಸ್ ಮಾಡ್ಕೊಬರ್ತೀನಿ, ನೀಡ್ತಾವು ಮಾಡ್ಕೊಬಾರ್ದಾ? ಏನಕ್ಕೆ ಬಂದಿದ್ದೀರಿ ದೇವಸ್ಥಾನಕ್ಕೆ ಇವತ್ತು? ಹಾ, ಏನಕ್ಕೆ ಬಂದಿದ್ದೀರಿ ದೇವಸ್ಥಾನಕ್ಕೆ ಇವತ್ತು?
ಏನಕ್ಕೆ ಬಂದ್ರೆ ಪೂಜೆ ಮಾಡ್ಸಿದ್ವಿ.
ಏನು ಪೂಜೆ ಮಾಡ್ಸಕ್ ಬಂದಿದ್ದೀರಿ ಅಂತ ಹೇಳಲ್ಲ. ವಿಡಿಯೋ ಮಾಡ್ಕೊತೀನಿ ಅಂದ್ರೆ ಮುಂದೆನೆ ಬರಲ್ಲ ಮಾರ್ಯ. ಕೂತ್ಕೋ ಕರ್ಕೊ, ಅಲ್ಲಿ ಏನು ರಶ್ ಇಲ್ಲ, ಬರ್ತಾರೆ. ಬಾಬು, ಅಲ್ಲೇನ್ ನೀರಿಲ್ಲ ಜಾಸ್ತಿ, ಅಲ್ಲಿ ನೋಡಿ, ಅಲ್ಲಿ ಅಷ್ಟೇನೆ, ಕೂತ್ಕೋ, ಏನಿಲ್ಲ. 17ನೇ ವರ್ಷದ ಆನಿವರ್ಸರಿ ಸೆಲೆಬ್ರೇಷನ್. ಬಜ್ಜಿ ತಗೊಬಂದವ್ರೆ, ನನ್ನ ಫೇವ್ರೇಟ್ ಬಿಸಿ ಬಿಸಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ. ತಿಂತೀರಾ? ಕೊಡಲ್ಲ. ಸಖತ್ತಾಯ್ತು. ರೀ, ಒಂದು ತಿನ್ನಿ. ಅವ್ರಿಗೆ ಇದೆಲ್ಲ ಆಗಲ್ಲ. ಹಳಸ್ಲೆ ನಾವು ಫೇವ್ರೇಟ್ ಅಂದ್ಬಿಟ್ಟು ತಗೊಬಂದ್ರು, ಚೆನ್ನಾಗಿಲ್ಲ ಅಂತೆ. ಆದರೂ ತಿನ್ಕೊಂಡು ಹೋದ್ರು ಪರವಾಗಿಲ್ಲ. ನಾನು ಮೆಣಸಿನ್ಕಾಯಿ ಬಜ್ಜಿ ತಿಂದ್ಬಿಟ್ಟು ನನ್ನ ಮಕ್ಳದ್ದೊಂದು ಸ್ವಲ್ಪ ವೀಡಿಯೋ ಮಾಡ್ತೀನಿ. ಚೆನ್ನಾಗೈತೆ ಬಜ್ಜಿ. One more, one more. ಮುಂದೆ ಇಡಿ ಚುರ್ಮುರಿ. ನನ್ನ ಮಕ್ಳುಗಳು ಆಟ ಆಡ್ತಾ ಬರೋ ತನಕ ಇವಾಗ ನಾನು ಮೇಯ್ತಾ ಇರೋದೆ. ತಂದ್ಕೊಡ್ತಾ ಇರ್ತಾರೆ, ನಾನು ಮೇಯ್ತಾ ಇರ್ತೀನಿ ಅಷ್ಟೇ, ಅವ್ರು ಆಟ ಆಡ್ಕೊ ಬರೋ ತನಕ. ಮೊದಲೇ ನಾನು ಈ ಥರ ಚಾಟ್ಸ್ ಎಲ್ಲ ತಿನ್ನೋದ್ರಲ್ಲಿ ಎತ್ತಿದ ಕೈ. ಬೆಳಗ್ಗೆಯಿಂದ ಸಂಜೆ ತನಕ ಸುಮ್ಮನೆ ತಿಂತಾನೆ ಇರ್ತೀನಿ ಬೇಕಿದ್ರೆ, ಬೇಜಾರೇ ಮಾಡ್ಕೊಳ್ಳಲ್ಲ. ಅವರು ಅಷ್ಟೇ, ತಂದ್ಕೊಡಕ್ಕೇನು ಬೇಜಾರು ಮಾಡ್ಕೊಳ್ಳಲ್ಲ. ಬೇಜಾರು ಮಾಡ್ಕೊತೀರಾ ನಂಗೆ ತಿನ್ನಕ್ಕೆ ತಂದ್ಕೊಡಕ್ಕೆ? ನಂಗೆ ತಿನ್ನಕ್ಕೆ ತಂದ್ಕೊಡಕ್ಕೆ ಬೇಜಾರು ಮಾಡ್ಕೊತೀರಾ? ಆ? ಇವಾಗ ಚುರ್ಮುರಿ ತಿಂದ್ಬಿಟ್ಟು ಕಬ್ಬು ಜ್ಯೂಸ್ ಕುಡಿಬೇಕು ಅನ್ನಿಸ್ತೈತೆ. ಅದನ್ನ ತಿಂದ್ಬಿಟ್ಟು ಕಬ್ಬು ಜ್ಯೂಸ್ ಕುಡಿತೀನಿ. ಬಾ. ಹಾ. ನನ್ನ ಮಕ್ಕಳು ಆಟ ಆಡೋದ್ರಲ್ಲಿ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಚಿಕ್ಕವನು ಅಲ್ಲಿ ಕಾಣಿಸ್ತಿದ್ದಾನ? ಆಯ್ತು, ಆಯ್ತು. ಸಾಕು ಪಾಪು.
ಅಷ್ಟು ಆದ್ರೆ ಕಾಣಲ್ಲ ಕಣೋ. ಬಾ ಮುಂದೆ ಬಾ, ಮೂವ್ ಮಾಡು. ಬಾ, ಮೂವ್ ಮಾಡು, ಈ ಕಡೆ ಬಾ. ಏ ಬಾ, ನಿಧಾನ ಪಾಪು. ಇಲ್ಲಿ ನೋಡಿಲಿ ಚಿನ್ನಿ, ಚಿನ್ನಿ, ಈ ಕಡೆ ಬಾರೋ. How is the feeling? How is the feeling?
I like to swim. I love to swim. That's why I'm swimming. I'm enjoying.
No clarity. ನೀನೇ ಬಾ, ನೀ ಚೆನ್ನಾಗಿ ಮಾತಾಡ್ತೀಯ ಪಾಪು, ನೀನೇ ಬಾ. ನೀನೇ ಚೆನ್ನಾಗಿ ಮಾತಾಡ್ತೀಯ, ಬಂದು ಹೇಳು ಹೆಂಗ ಅನಿಸ್ತೈತೆ?
ನೈಸ್, ತುಂಬಾ ಚೆನ್ನಾಗಿ ಅನಿಸ್ತೈತೆ.
ಹಾ, ಹೊರಡೋಣ ಮನೆಗೆ ಇವಾಗ?
ಬೇಡ.
ಏಕೆ?
ಇನ್ನು ಅರ್ಧ, ಇನ್ನೊಂದು ಅವರ್.
ಟೈಮ್ ಆಯ್ತಲ್ಲ, ಪಪ್ಪ ಇವಾಗ ಮತ್ತೆ ಇನ್ನೊಂದ್ ಕಡೆ ಕರ್ಕೊಂಡು ಹೋಯ್ತಾರಂತೆ.
ಹೋಗಿ ಬೇಡ.
ಹಾ?
ಬೇಡ, ನಮ್ಗೆ ಇಲ್ಲೇ ನೀರಲ್ಲೇ ಸಾಕು. ಇರಮ್ಮ ಇರಮ್ಮ, ಇನ್ನೊಂದು ವಿಡಿಯೋ ಮಾಡಿ ಮಮ್ಮಿ.
ಹಾ ಹಾ, ಮುಳುಗೋದ ನನ್ನ ಮಗ ಎಲ್ಲಿ? ಡೈರೆಕ್ಟ್ ಮಾಡ್ಲಾ? ಡೈರೆಕ್ಟ್ ಮಾಡ್ಲಾ? ಇಲ್ಲಂತೂ ಇದೇನೆ ಫೇಮಸ್ಸು ನೋಡಿ. ಎಲ್ಲ ಥರದ ಗುಲ್ಕನ್ಸು, ತರಕಾರಿ ಎಲ್ಲ ಐತೆ ಇಲ್ಲಿ. ಏನಪ್ಪ ಅಂತಂದರೆ ಜಾಸ್ತಿ ಯಾವಾಗಲೂ ಒಂದಲ್ಗ ಸೊಪ್ಪನ್ನ ಇಡ್ತಾಯಿದ್ರು, ಬಟ್ ಅದೇನೇ ಕಾಣಿಸ್ತಾ ಇಲ್ಲ ಇವಾಗ. ಮತ್ತೊಂದು ಚುರ್ಮುರಿ ಬರಲಿ ಅಂತ ಚುರ್ಮುರಿ ತಗೋತವ್ರೆ. ಆಟ ಆಡ್ಬಿಟ್ಟು ಬಂದು ಸುಸ್ತಾಗಿ. ಚೆನ್ನಾಗಿ ಆಟ ಆಡಿದ್ರಾ? ಖುಷಿ ಆಯ್ತಾ? ಸಾಕು ಆಟ ಆಡಿದ್ದು.
ಇನ್ನೂ ಆಟ ಆಡೋಕೆ ಬಿಟ್ರಾ?
ನಡಿ, ಟೈಮ್ ಆಯ್ತೈತೆ.
Hotel non veg, veg?
Veg, pure veg.
Non veg.
ಹೋಟೆಲೇನೆ pure veg ಅದು. ಎಸ್, ನಾನ್ ವೆಜ್ ಬೇಕಂತೆ, ನಾನ್ ವೆಜ್.
ಅವತ್ತಿಂದ ನಾನ್ ವೆಜ್ ಮಾಡಿದ್ರ.
ಮನೇಲಿ ಮಾಡ್ಕೊಡ್ತೀನಿ. ಇದು ಗಂಧದ ಗುಡಿ. ಪುನೀತ್ ರಾಜ್ಕುಮಾರ್ ಇಂಪಾರ್ಟೆಂಟ್. ಇಲ್ಲೇ ಐತಲ್ಲ, ಪ್ರಸಾದ ಕೊಟ್ಟವ್ರಲ್ಲ, ಅದ್ರಲ್ಲೇನೆ ಇಡ್ತೀನಿ ಬಿಡಿ.
ನೀವು ಟ್ರೀಟ್ ಕೊಡ್ಸೋದು.
ಹ್ಞೂ, ನಾವೆಲ್ಲ ಕರ್ಕೊಂಡೋಗಿ ಬರ್ಬೇಕು ತಾನೇ?
ನಾವು ಕೇಳಿ ಕೊಡಿಸಿ.
ನೀವೇ ಹೇಳಿ, ಯಾರಾದರೂ ಸೆಲೆಬ್ರೇಷನ್ ಮಾಡ್ಕೋತಾ ಇರೋರು ಟ್ರೀಟ್ ಕುಡಿಸ್ತಾರ ಇಲ್ಲ ಸೆಲೆಬ್ರೇಷನ್ ಮಾಡ್ತಾರ ಮಕ್ಳುಗಳು ಅಪ್ಪ ಅಮ್ಮನಿಗೆ? ಅಪ್ಪ ಅಮ್ಮನೇ ಅವರೇನೆ ಸೆಲೆಬ್ರೇಟ್ ಮಾಡ್ಕೊಂಡು.
ನಾವು ಮಾಡ್ತೀವಿ, ನಾವು ಮಾಡ್ತೀವಿ, ಸಂಜೆ ಮಾಡ್ತೀವಿ.
ಸಂಜೆ ಮಾಡ್ತಾರೆ ಸಂಜೆ. ಅದಕ್ಕೆ ಇವಾಗ ನಾವು ಖರ್ಚು ಮಾಡ್ಬೇಕಾ?
ಹಾಂ.
ಸಂಜೆ ಏನು ಮಾಡಿಯೇ? ಅದ್ದೂರಿಯಾಗಿ ಆರ್ಕೆಸ್ಟ್ರಾದವರೆಲ್ಲರನ್ನು ಕರೆಸ್ಬಿಟ್ಟು ಸ್ಟೇಜ್ ರೆಡಿ ಮಾಡಿಸ್ಬಿಟ್ಟು ಅನೌನ್ಸ್ ಮಾಡಿಸ್ತೀಯಾ? ಏನದು?
ಸೋಡಾ, ಗೋಲಿ ಸೋಡಾ.
ಎಲ್ಲ ಟೇಸ್ಟ್ ಮಾಡಿಸು. ನೀನ್ ಹೆಂಗ್ ಗ್ಲಾಸ್ ಬಗ್ಸಿದ್ರೆ ಎಲ್ಲಿ ಕುಡ್ಕೊಂಡೆ ಬಿಟ್ಟವಳು ಅಂದ್ಬಿಟ್ಟು ಗ್ಲಾಸ್ನೇ ಕುಡಿತಿಲ್ಲ ಅವಳು. ನನಗ್ ಬೇಡ, ನನಗ್ ಬೇಡ. ಹೆಂಗ್ ಬೇಕಪ್ಪ? ಗೋಲಿ ಸೋಡ, ಗೋಲಿ ಸೋಡ. ಇದಕ್ಕೆ ಸರಿ ನೀನು. ಸೋಡಾ, ಸೋಡಾ, ಗೋಲಿ ಸೋಡಾ. ಕಣ್ಗೇನೋ ಬೀಳ್ತು ಖುಷಿ ಯಶು, ಕಣ್ಗೇನೋ ಬೀಳ್ತು, ಹಿಡ್ದ ಕಣ್ಗೆ. ರೀ, ಸೋಡಾ ಕುಡಿದ್ರೆ ಅದೇನೆ ಸಾಕು ಬಿಡು, ಸಾಕಾಯ್ತಿಲ್ವಾ? ಊಟಕ್ಕೆ ಹೋದ್ರೆ ತಿನ್ನಕ್ಕಾಗಲ್ಲ ಏನಿಲ್ಲ. ನಿಮ್ಮಿಷ್ಟ, ತಗೊಳಪ್ಪ, ತಕಪ್ಪ, ತಗೋ ತಗೋ, ಆಯ್ತು.
ನನಗೆ ಬೇಡ.
ಕುಡಿ, ಇಷ್ಟ ಗೊತ್ತಾಯ್ತೆ. ಇದೇ ಬಳೆ ಬಿಚ್ಚಾಕಿದ್ಯಾ? ಆಯ್ತವ.
ಬೇಡ ನನಗೆ.
ಏ, ಚೆನ್ನಾಗದ, ಯಾಕೆ ಚೆನ್ನಾಗಿಲ್ಲ?
ಸಾಕು, ಬೇಡ ಬೇಡ.
ತಗೋ, ಕುಡ್ಕೋ.
ಹ್ಞೂ, ಬಾಚಂಗೀತ.
ಹಾಗೆ ಚುರುಮುರಿ ಬರೋ ತನಕ ನಿಮಗೆ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ನ ತೋರಿಸ್ತೀನಿ. ಇದು ಬಂದು ಸುತ್ತ ಆವರಣನ ತೋರಿಸ್ತಾ ಇರೋದು. ದೇವಸ್ಥಾನದ ಮುಂಭಾಗದಲ್ಲೇ ಎಲ್ಲಾನು ಐಟಮ್ಗಳನ್ನ ಮಾರ್ತಾ ಇರೋದು. ಮತ್ತು ಹೊಳೆಲೆಲ್ಲರೂ ಆಟ ಆಡ್ತಾ ಇರೋದು. ಸರೌಂಡಿಂಗ್ ಪೂರ್ತಿ ಖಾಲಿ ಖಾಲಿ ಇದೆ. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಕೂತಿದ್ರೆ ಎದ್ದೋಗೋದಕ್ಕೇ ಮನಸ್ಸಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ.
ಎಲ್ಲರೂ ಹೊಡಿತಾರೆ.
ನಮಗೆ ಶೇರಿಂಗ್ ಕೇರಿಂಗ್ ನಡೀತಾ ಇದೆ.
ಮನೆ.
ಏನು ವೆಜ್ಜಲ್ಲಿ ವೆರೈಟೀಸ್ ಆಫ್ ವೆಜ್ ಐತೆ ಕಣ ನಡಿ. ಒಂಥರ ಎರಡು ಥರ ಎಲ್ಲ ವೆರೈಟೀಸ್ ಆಫ್ ಐತೆ.
ಚಿಕನ್ ಇರ್ತವೆ, ಬನ್ನಿ.
ನಾನ್ ವೆಜ್ ಇಲ್ಲ ಕಣಪ್ಪ, ವೆಜ್ಜು, ಓನ್ಲಿ ವೆಜ್ಜು. ನಾವು ಈಗ ಹೋಯ್ತಾ ಇರೋ ಕಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟ್ವಿ ನೋಡಿ. ವಿಡಿಯೋ ಮಾಡಿಕೊಂಡು ಬೈ ಮಿಸ್ ಆಗಿ ಬೇರೆ ರೋಡಿಗೆ ಹೋಗ್ತಾ ಇದೆ.
ಕಬ್ಬು ಜ್ಯೂಸ್ ಕುಡಿದ್ಯಾ?
ಹಾಗೆ ಕಬ್ಬಿನ ಜ್ಯೂಸ್ನ ಕೂಡ ಕುಡ್ಕೊಂಡು ನಾವಿವಾಗ ಬಂದ್ವಿ. ನೋಡ್ತಿದ್ದೀರಲ್ಲ, ಗಂಧದ ಗುಡಿ ಹೋಟೆಲ್, ಅಪ್ಪು ಬಾಸ್ ಇರುವಂಥ ಜಾಗ. Hey happy.
This is Appu boss.
ಒಳಗಡೆ ಹೋಗೋಣ. ಇಲ್ಲಿಗೆ ಬರಬೇಕು ಅಂತಾನೆ ಆ್ಯಕ್ಚುಲಿ ಶ್ರೀರಂಗಪಟ್ಟಣಕ್ಕೆ ಬಂದಿದ್ದು, ಈ ಹೋಟೆಲಿಗೆ ವಿಸಿಟ್ ಕೊಟ್ಟು ಹೋಗೋಣ ಅಂತ. ಸೊ ಒಳಗಡೆ ಹೋಗೋಣ, ಫುಡ್ ಎಲ್ಲ ಹೆಂಗಿರುತ್ತೆ ಮತ್ತು ಒಳಗಡೆ ಎನ್ವೈರ್ಮೆಂಟ್ ಹೆಂಗಿದೆ ಅಂತ ನೋಡೋಣ. Place okay okay.
ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಹೋಟೆಲ್ ಸುತ್ತ ಮತ್ತು ಒಳಗಡೆ ಎನ್ವೈರ್ಮೆಂಟ್ ಹೆಂಗಿದೆ ಅಂತ ಹೇಳಿ. ನೋಡ್ತಿದ್ದೀರಲ್ಲ, ನೋಡ್ತಿದ್ರೆ ಕಣ್ಣಿಗಷ್ಟೇ ಅಲ್ಲ ಮನಸ್ಸಿಗೂ ಕೂಡ ಎಷ್ಟು ಹಾಯ್ ಅನ್ನಿಸ್ತಿದೆ. ಎಷ್ಟು ಹೋಟೆಲೇನೆ ಒಂಥರ ಕೂಲ್ ಆ್ಯಂಡ್ ಚಿಲ್ ಅನಿಸುತ್ತೆ. ಒಳಗಡೆ ಹೋದರೆ ಅಂತೂ ಕೇಳೋದೇ ಬೇಡ. ನೋಡಿ, ಪೂರ್ತಿ ಎಲ್ಲ ಮರಗಳ ರೀತಿನಲ್ಲಿ ಮಾಡಿ, ಆ ಮರಗಳಿಗೆಲ್ಲ ಈ ಪಕ್ಷಿಗಳು ಕಟ್ತಾವಲ್ಲ ಗೂಡುಗಳು, ಆ ಗೂಡೆಲ್ಲ ಕಟ್ಟಿ ಕೆಳಗಡೆ ಊಟದ ಟೇಬಲ್ಲು ಅಷ್ಟೇ ಎಲ್ಲನೂ ಬರೀ ಮರದ್ರಲ್ಲೇ ಮಾಡಿದ್ದಾರೆ. ಟೇಬಲ್ ಆಗಿರ್ಬೋದು, ಚೇರ್ಗಳಾಗಿರ್ಬೋದು, ಸಖತ್ತಾಗಿತ್ತು ಹೋಟೆಲ್ ಮಾತ್ರ.
ನೋಡ್ತಿದ್ದೀರಲ್ಲ, ನಾವಿವಾಗ ಕೂತಿದ್ದೀವಿ ಮರಗಳ ಮಧ್ಯದಲ್ಲಿ. ಎಷ್ಟು ಚೆನ್ನಾಗಿತ್ತೆ, ಎಷ್ಟು ಕೂಲಾಗಿದ್ದಾವೆ. ಈ ಬಿಸಿಲಲ್ಲಿ ಅಲ್ಲೆಲ್ಲ ಬಳಸ್ಕೊಂಡು ದೇವಸ್ಥಾನ ಗೀವಸ್ಥಾನ ಅಂದ್ಕೊಂಡು ಬಳಸ್ಕೊಂಡು ಬಂದಿದ್ದಕ್ಕೂ ಅದಕ್ಕೂ ಸಖತ್ತು ಟಯರ್ಡ್ ಆಗಿಬಿಟ್ಟಿತ್ತು, ಸಖತ್ತು ಸೆಕೆ ಆಗ್ತಾಯಿತ್ತು. ಇಲ್ಲಿಗೆ ಬಂದ ತಕ್ಷಣ ಒಂದು ಸ್ವಲ್ಪ ಚಿಲ್ ಅನ್ನಿಸ್ತೈತೆ. ಒಳಗಡೆ ಮಾತ್ರ ಅಲ್ದೇ ಹೊರಗಡೆನೂ ನೋಡಿ, ಫುಲ್ಲು ಗ್ರೀನರಿ ಇರೋ ಕಡೆನೇ ಮಾಡ್ಕೊಂಡಿದ್ದಾರೆ ಹೋಟೆಲ್ನ. ಮತ್ತು ಈ ಪ್ಲೇಸು ಬಂದು ನೀವು ಹುಡ್ಕಾಡೋದೇನು ಬೇಡ. ಶ್ರೀರಂಗಪಟ್ಟಣದಿಂದ ಪಾಂಡವಪುರಕ್ಕೆ ಹೋಗ್ಬೇಕಾದ್ರೆ ಶ್ರೀರಂಗಪಟ್ಟಣದಿಂದ 1.5ರಿಂದ 1-2 ಕಿಲೋಮೀಟರ್ ಮುಂದೆ ಮೇನ್ ರೋಡಲ್ಲೇ ಸಿಗುತ್ತೆ. ಯಾರಾದರೂ ವಿಸಿಟ್ ಕೊಡೋರಿದ್ದರೆ ಆರಾಮ್ಸೆ ಬಂದು ಹೋಗ್ಬೋದು. ಫುಡ್ ಹೆಂಗಿದೆ ಅಂತ ಕೂಡ ಟೇಸ್ಟ್ ಮಾಡಿ ಹೇಳ್ತೀನಿ ನಾನು. ಎನ್ವೈರ್ಮೆಂಟ್ ಅಂತೂ ಸಖತ್ತಾಗಿ ಕಾಣಿಸ್ತೈತೆ, ಸೂಪರ್ ಆಗಿದೆ. ನೋಡ್ತಿದ್ದೀರಲ್ಲ, ಬ್ಯಾಕ್ ಕ್ಯಾಮ್ರಾದಲ್ಲೂ ಕೂಡ ತೋರಿಸ್ತೀನಿ ನಾನು ಒಂದ್ಸರಿ. ಎಲ್ಲ ಕುಶಾಲ್ ಅವನು ಆಲೇ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಬಿಟ್ಟವನೆ.
ಟೇಸ್ಟ್ ಮಾಡ್ತೀಯಾ? ಒಂದು ಪೀಸ್ ಹಾಕ್ಲಾ? ಟೇಸ್ಟ್ ಮಾಡ್ತೀಯಾ ರೊಟ್ಟಿ? ಟೇಸ್ಟ್ ಮಾಡು, ಚೆನ್ನಾಗಿರುತ್ತೆ ಕಣೋ.
ಅಮ್ಮ, ಇದು ತಿನ್ನಕ್ಕಾಗಲ್ಲ ಎಲ್ಲನೂ.
ಒಂದು ಪೀಸ್.
ಸಾಕು.
ಸಾಕು.
ಏನಂತ ಏನಂತ ಹೇಳಿ? ಹೌದಾ? ಆಲ್ಮೋಸ್ಟ್ ಡಿನ್ನರ್ ಎಲ್ಲ ಮುಗೀತು. ಇವಾಗ ಜ್ಯೂಸಿಗೆ ಆರ್ಡರ್ ಮಾಡಿ. It's okay.
Milk shake, juice and ice ಕ್ರೀಮ್ನ order ಮಾಡಿದ್ವಿ. ಅದಕ್ಕೋಸ್ಕರ ವೇಟಿಂಗ್ ಇಲ್ಲಿದ್ದೀವಿ. ತುಂಬ ಚೆನ್ನಾಗಿ ಸರ್ವ್ನ ಮಾಡ್ತಾರೆ. ಕಳ್ಳ ಸಾಸ್ ಇಟ್ಕೊತಾವನೆ ನೋಡಪ್ಪ, ಜೋಬ್ ಹಾಕೊಂಡು ಇಟ್ಕೊತಾವನೆ ಕಳ್ಳ ಸಾಸ್ ಪ್ಯಾಕೆಟ್.
ಸಾಸಲ್ಲ.
ಇನ್ನೇನದು? ಸಾಸ್ ಫ್ರೆಂಡ್ಸ್, ನಿಜವಾಗ್ಲೂ ಸಾಸೇನೆ. ಮಂಚೂರಿಯನ್ಗೆ ಸಾಸ್ನ ಕೊಟ್ಟಿದ್ರು, ಅದನ್ನ ಕಳ್ಳ ನನ್ನ ಮಗ ಎತ್ಕೊಂಡು ಜೋಬ್ಗೆ ಇಟ್ಕೊತಾ ಇದ್ದಾನೆ. ನಿಜ ತಾನೇ?
ಏಯ್.
ಯಶ್, ಯಶ್, ಮುಗೀತಾ? ಚೆನ್ನಾಗಿತ್ತಾ? ಇಷ್ಟ ಆಯ್ತಾ ಐಟಮ್ಸ್ ಎಲ್ಲ? ಇವಾಗ ಏನಕ್ಕೆ ಬೇಕು?
Ice cream.
ನೀನೇನೋ ಹೇಳಿದ್ಯಾ?
Apple juice.
ಅವರಪ್ಪನ ಆಪಲ್ ಜ್ಯೂಸೆ, ನಾನು ಆಪಲ್ ಮಿಲ್ಕ್ ಶೇಕ್ ಹೇಳಿದ್ದೀನಿ.
Apple milk shake you want?
Yes, I want.
No.
You don't know what?
I want.
Juice ಬರುತ್ತೆ, ಕುಡಿದ್ಬಿಟ್ಟು ಹೊರಡೋದೆ. ಟೈಮ್ ಬಂದು
ಎಷ್ಟು ಗಂಟೆ?
4 ಓ ಕ್ಲಾಕ್ ಆಗಿದೆ ಟೈಮ್. ಮನೆಗೆ ಹೋಗೋಷ್ಟ್ರಲ್ಲಿ ಏನೇ ಇದ್ರು 5, 5:30 ಈ ಥರ ಆಗುತ್ತೆ.
ಇಲ್ಲ, ಇಲ್ಲಿ ಎಷ್ಟೊತ್ತೈತದೆ ಅದ್ರ ಮೇಲೆ.
ಅದೇನೆ, ಇವಾಗ ಜ್ಯೂಸ್ ಎಲ್ಲ ಕುಡಿದು ಅಲ್ಲಿ ಒಂದೆರಡು ಫೋಟೋ ತೊಗೊಂಡು ಒಂಚೂರು ವೀಡಿಯೋ ಮಾಡ್ಕೊಂಡು ಹೊರಡೋಷ್ಟರಲ್ಲಿ ಅಷ್ಟೊತ್ತು.
ಆಮೇಲೆ ಆಟ ಆಡ್ಕೊಂಡು ಹೋಗೋದು.
ಹಾಂ.
ಕೆಳಗೆ ಹೊಟ್ಟೆಲಿ ಒಂದು ಒಂದು
ಚೆನ್ನಾಗೈತೆ ಅದು. ಟೇಸ್ಟ್ ಮಾಡಲ್ಲ.
ಸ್ವಲ್ಪ.
ಕುಡ್ದೆ.
ಅದಕ್ಕೆ ತಾನೇ ಹೇಳಿದ್ದು, ಜ್ಯೂಸು ಆ್ಯಪಲು ಅಷ್ಟು ಚೆನ್ನಾಗಿ ಬರಲ್ಲ, ಅದಕ್ಕೆ ಮಿಲ್ಕ್ ಶೇಕ್ ತಗೊಳ್ಳಿ ಅಂದಿದ್ದು ನಾನು, ಅಲ್ವಾ? ಇದು
ನೋಡಿದೆ.
ಅಪ್ಪಂಗೇನೋ ಸ್ವಲ್ಪ ಸ್ವೀಟ್ನೆಸ್ ಪರವಾಗಿಲ್ಲ. ನೀನೇನಕ್ಕೆ ತಗೊಂಡೆ ಅದನ್ನ?
ಹ್ಞೂ, ಅಮ್ಮ, ಅಮ್ಮ, ಅಪ್ಪನ ಕೊಡಮ್ಮ ಸ್ವಲ್ಪ ಕುಡಿಯೋಕ್ಕೆ. ಇದು ಸ್ವಲ್ಪ ಕುಡಿ, ಈ ಟೇಸ್ಟ್ ನೋಡು, ಆ ಟೇಸ್ಟ್ ನೋಡು. ಅದು ಮಾಮೂಲಿ ಆ್ಯಪಲ್ ಹೆಂಗೆ ತಿಂತೀವಿ ಹಂಗೆ ಇರ್ತದೆ. ಇದು ನೋಡು ಎಷ್ಟು ಚೆನ್ನಾಗೈತೆ. ಅಪ್ಪ, ನಮ್ಮ ಊರಲ್ಲಿ ಮಾಡ್ತಾರೆ.
ಕುಡೀರಿ. ಕುಡಿದ್ರೆ ಹಾಂ. ಚೆನ್ನಾಗಿದೆ ಐಸ್.
ಕುಡಿಯಮ್ಮ.
ಬೇಕಾ?
ಕುಡ್ಕೊಬಿಡಮ್ಮ ಸ್ವಲ್ಪ.
ಬೇಕಾ?
ಕುಡ್ಕೊಬಿಡಿ, ಕುಡ್ಕೊಬಿಡಿ.
ಇದಕ್ಕೆ ಮಿಕ್ಸ್ ಮಾಡು.
ಯಾಕಮ್ಮ?
ಎರಡನ್ನೂ ಮಿಕ್ಸ್ ಮಾಡ್ಕೊ ಕುಟ್ಕೊಂಡ್ರೆ ಚೆನ್ನಾಗಿ ಬರ್ತದೆ. Apple juice and milk shake ಎರಡನ್ನೂ ನಾನು ಈ ರೀತಿಯಾಗಿ ಸುರ್ಕೊಂಡು, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ನ ಕೊಟ್ಕೊಂಡು
ಅಮ್ಮ, ನನಗೆ
ಸಿಪ್ನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹ್ಞೂ.
ಸ್ಕೂಪಲ್ಲಿ.
ಚೆನ್ನಾಯ್ತಾ? ಟೇಸ್ಟೇ ಮಾಡಲಿಲ್ಲ, ಚೆನ್ನಾಗೈತೆ ಅಂತೀಯ?
ಹ್ಞೂ, ಆಗ್ಲೇ ತಿಂತ.
ನಾಲ್ಗೆ ತೋರ್ಸು. ತಿಂತಾ ಇದ್ದಿ, ತಿಂತಾ ಇದ್ದಿ, ತಿನ್ನು. ಚೆನ್ನಾಯ್ತಾ ಟೇಸ್ಟು?
ಸೂಪರ್ ಆಗೈತೆ. ತಿನ್ನುವ.
ನಾನು ಕುಡ್ಕತೀನಿ, ಇದನ್ನೇ ಕುಡ್ದಿಲ್ಲ.
ಕುಡೀರಿ.
ತಿನ್ನು, ಕುಡ್ದು ತಿಂತೀನಿ.
ಹಾಗೆ ನಾವೆಲ್ಲರೂ ಊಟನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಒಂದೆರಡು ಫೋಟೋನ ತಗೊಂಡು ಒಂದೆರಡು ವೀಡಿಯೋನ ಮಾಡ್ಕೊಂಡು ಹೋಗೋಣ ಅಂತ. ಇನ್ನು ಈ ಹೋಟೆಲ್ ಬಗ್ಗೆ ಅಂತೂ ಮಾತಾಡೋದೇ ಬೇಡ. ಹೊರಗಡೆ ಆಗಿರ್ಬೋದು, ಒಳಗಡೆ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸರ್ವು ಕೂಡ ಅಷ್ಟೇ, ಎಷ್ಟು ನೀಟಾಗಿ ಸರ್ವ್ನ ಮಾಡ್ತಾರೆ ಅಂತ ಅಂದರೆ ತುಂಬ ಚೆನ್ನಾಗಿ ಸರ್ವ್ನ ಮಾಡ್ತಾರೆ. ಒಂದು ನೀರಿಂದ ಹಿಡಿದು ಊಟನ ಬಡಿಸೋ ತನಕ ಪೂರ್ತಿ ಅವರೇ ನಿಂತ್ಕೊಂಡು ನೋಡ್ಕೋತಾರೆ. ಇದೂ ಅಷ್ಟೇ ಎಷ್ಟು ಹೈಜಿನಿಕ್ ಆಗಿದೆ ಅಂತಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಹೊರಗಡೆ ಕೂಡ ಮಾತಾಡೋದೇ ಬೇಡ. ದೊಡ್ಡವರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಬಂದು ಒಂದು ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿ ಮಕ್ಕಳೆಲ್ಲ ಆಟ ಆಡೋದಕ್ಕಾಗಿರ್ಬೋದು, ತುಂಬ ಚೆನ್ನಾಗಿ ವ್ಯವಸ್ಥೆನ ಮಾಡಿದೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಈ ಹೋಟೆಲು. ಇನ್ನೊಂದು ಸಾರಿ ಬರ್ತೀನಿ.
ಸೊ ಈಗ ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಟೈಮ್ ಬಂದು 5:30 ಆಗಲೇ, 4:30ನಾ?
ಇಲ್ಲಿ ನೋಡಿ, ಇಲ್ಲೂ ತಿನ್ಕೊಂಡು
<laughs> ಇದ್ಯಾವ್ದಿದು?
ಇದುವೇ ಅವ್ರ ಅಪ್ಪಂದು.
ಇದು ಚೆನ್ನಾಗೈತೆ. ಊಟ ಮುಗಿಸ್ಕೊಂಡು ಹೊರಟ್ವಿ. ಆಲ್ರೆಡಿ ಟೈಮ್ ಬಂದು 5 ಗಂಟೆ ಹತ್ತತ್ರ ಹಾಗೆ ಹೋಯ್ತು. ಹೋಟೆಲ್ ಚೆನ್ನಾಗಿತ್ತು, ಚೆನ್ನಾಗಿ ಮೇಂಟೈನ್ ಮಾಡೋರೆ. ಮತ್ತೆ ಫುಡ್ಡು ಅಷ್ಟೇ ಟೇಸ್ಟಿಯಾಗಿತ್ತು. ಎಲ್ಲಾನು ಟೇಸ್ಟ್ ಮಾಡಿದ್ವಿ, ಆದಷ್ಟು ಹೊಟ್ಟೆ ಹಿಡಿಯಷ್ಟು ಟೇಸ್ಟ್ ಮಾಡ್ತೀನಿ ಅಂದ್ರೆ ಇನ್ನೂ ತುಂಬಾ ತುಂಬಾ ಇತ್ತು. ಬಟ್ ನಮ್ಮ ಹೊಟ್ಟೆನಲ್ಲಿ ಖಾಲಿ ಇರಲಿಲ್ಲ.
ನಾನು ಹೋದ ತಕ್ಷಣ ಖುಷಿ ಖುಷಿಯಿಂದ ಎಲ್ಲ ಅರ್ಧ ಟೇಸ್ಟ್ ಮಾಡ್ತೀನಿ ಅಂತ ನೋಡಿದ್ರೆ ಐದೇ ಐಟಮ್ಸ್ಗೆ ಹೊಟ್ಟೆ ತುಂಬ.
ಅನ್ಕೊಂಡೆ ಅಲ್ವಾ? ಹ್ಮ್, ನೋಡಿ ನನ್ನ ಮಗ ಹೋಟೆಲನ್ನೇ ಖಾಲಿ ಮಾಡೋಣ ಅನ್ಕೊಂಡ್ ಬಂದಿದ್ನಂತೆ. ಬಟ್ ಏನ್ ಮಾಡೋದು, ಹೊಟ್ಟೆ ತುಂಬ
ನೀರೇ ಇಲ್ಲ.
ಖಾಲಿ ಆಗೈತೆ ಅಲ್ಲ. ಮನೆಗೆ ಹೊರಡೋಣ. ಚೆನ್ನಾಗಿತ್ತೆ ಊಟ? ಇಷ್ಟ ಆಯ್ತಾ?
ಬೇಕು ಮೆಸೇಜ್ ಮಾಡಕ್ಕೆ.
ನೇಚರ್ ಇಷ್ಟ ಆಯ್ತಾ? ಚೆನ್ನಾಗಿ ಮಾಡೋರೆ ಅಲ್ವಾ? ಗ್ರೀನರಿ ಫುಲ್ಲು, ಏನೋ ಒಂಥರ ಮನಸ್ಸಿಗೆ ಪಾಸಿಟಿವ್ ವೈಬ್ಸ್ನ ಕೊಡುತ್ತೆ. ನನ್ನ ಮಕ್ಳು ನೋಡಿ, ಸಾಕಾಗಿರುವಂತ ನನ್ನ ಮಕ್ಳು ಯಾವ ಯಾವ ಪೊಸಿಷನ್ ಅಲ್ಲಿ ಮನ್ಗೋರಿ ಕಾರಲ್ಲಿ ಅಂತ ಮುಖನೇ ಕಾಣಿಸ್ತಾ ಇಲ್ಲ. ಅಯ್ಯೋ ದೇವಾ ದೇವಾ, ನೀರಲ್ಲೆಲ್ಲ ಆಟ ಆಡಿದ್ರು, ಸಾಕಾದಂಗ ಆಗೈತೆ. ತಿರ್ಗಿ ಬೆಳಗ್ಗೆಯಿಂದ ತುಸು ಅಂತ ಮಲ್ಕೊಂಡ್ರು, ಮಲ್ಕಲಿ ಬಿಡಿ.
ಓಕೆ ಫ್ಯಾಮ್, ನಾವು ಇವಾಗ ಹೊರಗಡೆಯಿಂದ ಬಂದು ನೋಡಿ ಎಷ್ಟೊಂದು ಟಯರ್ಡ್ ಆಗೋಗಿದ್ದೀನಿ. ತುಂಬ ಅಂದರೆ ತುಂಬಾ ಸಾಕಾಗೋಗೈತೆ. ಉಫ್, ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಎಲ್ಲ ಮಾಡಿ, ಆಲ್ರೆಡಿ ಸಂಜೆ ಆಗಿದೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಿಗ್ಗೆ ಕೂಡ 3, 3:30ಗೆಲ್ಲ ಎದ್ದು ಕೆಲಸ ಎಲ್ಲ ಮುಗಿಸಿ, ಸ್ನಾನ ಮಾಡಿ, ಪೂಜೆ ಎಲ್ಲ ಮಾಡಿ, ತಿಂಡಿ ಎಲ್ಲ ಮಾಡಿ ನಾವು ಹೊರಗಡೆ ಹೋಗಿದ್ದು ರೆಡಿಯಾಗಿ. ಇವಾಗ ಆಲ್ರೆಡಿ ಟೈಮ್ ಬಂದು ಸಂಜೆ ಆಗಿದೆ. ನಾನು ಹೇಳಿದ್ನಲ್ಲ, ಹೊರಡ್ಬೇಕಾದ್ರೇ, ನಾವು ಅಲ್ಲಿ ಹೊರಡ್ಬೇಕಾದ್ರೇ ಇನ್ನೇನು 5 ಗಂಟೆ ಹತ್ತತ್ರ ಆಗಿದೆ ಅಂತ. ಬರುವಷ್ಟರಲ್ಲಿ ಟೈಮ್ ಆಗೇ ಹೋಯ್ತು. ಇವಾಗ ಮತ್ತೆ ಫ್ರೆಶ್ ಆಗಿ ಪೂಜೆ ಎಲ್ಲ ಮುಗಿಸಿ ಮತ್ತೆ ಈಗ ಒಂದು ಫಂಕ್ಷನ್ ಇದೆ,
ಅಲ್ಲಿಗೆ ಹೋಗಬೇಕು. ಹಾಗಾಗಿ ಇವತ್ತಿನ ವಿಡಿಯೋನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೀಲಾ ರಮೇಶ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳೋದನ್ನು ಕೂಡ ಮರಿಬೇಡಿ. ನಿಮ್ಮ ಲವ್ ಆ್ಯಂಡ್ ಕೇರ್ ಯಾವಾಗಲೂ ನನ್ನ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ಇದೇ ಥರ ಇರಲಿ. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸಕ್ಕೆ ತುಂಬ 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 ಆಭಾರಿಯಾಗಿರ್ತೀನಿ. ನಿಮ್ಮೆಲ್ಲರೂ ಪ್ರೀತಿ ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇರಲಿ. ಹಾಗೆ ಎಲ್ಲರೂ ಇಷ್ಟಪಟ್ಟು ನನ್ನ ವೀಡಿಯೋನ ಇಷ್ಟ ತನಕ ನೋಡಿದ್ದಕ್ಕೆ thank you so much and love you all. ಹಾಗೆ ಹೇಗಿತ್ತು ಇವತ್ತಿನ ಆನಿವರ್ಸರಿ ಸೆಲೆಬ್ರೇಷನ್ ಸಿಂಪಲ್ ಹೆಂಗನ್ನಿಸ್ತು ನಿಮಗೆ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಕೂಡ ಮರಿಬೇಡಿ, ಆಯಿತಾ? ಬಾಯ್.